ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸಲ್ಲಿ ನಾನು ಒಂದು ಸ್ಯಾರಿಗೆ ಯಾವ ರೀತಿ ಕುಚ್ಚನ್ನು ಸ್ಟಾರ್ಟ್ ಮಾಡಬೇಕು, ಒಂದು ಬಾರ್ಡರ್ ಡಿಸೈನನ್ನು ಮಾಡ್ತಾ ಇದ್ದೀನಿ. ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ಹಂಗಾಗಿ ಇದಕ್ಕೆ ಯಾವ ರೀತಿ ಸ್ಯಾರಿ ಕುಚ್ಚು ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಸ್ಟಾರ್ಟಿಂಗ್ ಏನು ಮಾಡಬೇಕಾಗತ್ತೆ, ನಾವು ನಾನಿಲ್ಲಿ ಪಲ್ಲು ಕಡೆ ತೊಗೊತಾ ಇದ್ದೀನಿ. ಇದು ಬಂದು ಸ್ಯಾರಿ ಕಲರ್ ತಗೊಂಡಿದ್ದೀನಿ. ಪಲ್ಲು ಕಲರು ಸಹ ನೋಡಿ ಸುತ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಸ್ಟಾರ್ಟಿಂಗ್ ನಾವೇನು ಮಾಡಬೇಕು, ನಾನು ಸೀರೆ ಫೋಲ್ಡ್ ಮಾಡಿರೋದು ಬಿಚ್ಚೇ ಇರಲಿಲ್ಲ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನು ತಗೊತಾ ಇದ್ದೀನಿ. ಇಲ್ಲಿ ಆರೆಳೆ ದಾರವನ್ನು ನಾನು ಸುತ್ಕೊಂಡಿದ್ದೀನಿ. ಈ ಡಿಸೈನ್ಗೆ ಆರೆಳೆ ದಾರ ಸಾಕಾಗುತ್ತೆ. ಇಲ್ಲಿ ಲಾಸ್ಟಲ್ಲಿ ಗಂಟು ಹಾಕ್ಕೊಳ್ಳಿ, ನೀಟಾಗಿ ಗಂಟು ಹಾಕ್ಕೊಂಡು ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನಾವಿಲ್ಲಿ ಸ್ಟಾರ್ಟಿಂಗ್ ಏನು ಮಾಡಬೇಕಾಗತ್ತೆ, ಇಲ್ಲಿಂದ ಇದಕ್ಕೆ ಯಾವುದೇ ಕುಚ್ಚು ಆ ಥರ ಬರೋದಿಲ್ಲ, ಆದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಸ್ಟಾರ್ಟಿಂಗ್ ನಾನು ಯಾವುದೇ ನೀವು ಸೀರೆ ತಗೊಂಡ್ರು ಹತ್ತನೇ ನಂಬರಿಂದ ಕ್ರೋಶಾ ನೀಡಲ್ಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಯಾವುದೇ ಒಂದು ನೀವು ಸೀರೆ ಕುಚ್ಚು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು ಕೂಡ ಎರಡು ಸಲ ಲಾಕ್ ಮಾಡೋದನ್ನು ಮರಿಬೇಡಿ. ಎರಡು ಸಲ ಲಾಕ್ ಮಾಡಿ. ಸ್ವಲ್ಪ ಗಟ್ಟಿ ಐತೆ ಫ್ರೆಂಡ್ಸ್, ಕುಚ್ಚು ಬಂದಿರೋದಕ್ಕೆ ಇದು ಜಿಗ್ಜಾಗ್ ಮಾಡಿರೋದು ನೋಡಿ. ಎರಡು ಸಲ ನಾನು ಲಾಕ್ ಮಾಡಿಕೊಂಡೆ. ಲಾಕ್ ಮಾಡಾದಮೇಲೆ ನೋಡಿ ಎರಡು ಸಿಂಗಲ್ ಚೈನನ್ನು ತೆಗೆದುಕೊತಾ ಇದ್ದೀನಿ. ಎರಡು ಸಿಂಗಲ್ ಚೈನನ್ನು ಮಾಡ್ಕೊಂಡ್ಮೇಲೆ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಅಥವಾ ಎರಡು ಚೈನ್ ಹಾಕ್ಕೊತೀವಲ್ಲ ಅಷ್ಟು ಗ್ಯಾಪಲ್ಲಿ ನೋಡಿಕೊಂಡು ಸ್ವಲ್ಪ ಒಂದು ಡಬಲ್ ಕ್ರೋಶದ ಕಂಬವನ್ನು ಮಾಡ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ದಾರವನ್ನು ಎಳ್ಕೊಂಡೆ. ಅದರಲ್ಲಿ ಫಸ್ಟ್ ಎರಡರಲ್ಲಿ ಒಂದು ಮಾಡಿ, ಆಮೇಲೆ ಮತ್ತೆ ಎರಡರಲ್ಲಿ ಒಂದು ಮಾಡಿ, ಈ ಥರ ಒಂದು ಕಂಬವನ್ನು ಹಾಕ್ಕೊಂಡೆ. ಕಂಬ ಹಾಕ್ಕೊಂಡ್ಮೇಲೆ ಮೂರು ಸಿಂಗಲ್ ಚೈನನ್ನು ಹಾಕ್ಕೊಳ್ಳಿ. ಒಂದು, ಎರಡು, ಮೂರು. ಮೂರು ಸಿಂಗಲ್ ಚೈನ್ ಹಾಕಾದ್ಮೇಲೆ ಏನು ಮಾಡಬೇಕು, ಈ ಗ್ಯಾಪ್ ಇದೆಯಲ್ಲ, ಅಕಸ್ಮಾತ್ ಇದು ಜಾಸ್ತಿ ಆಯಿತು ನಿನಗೆ ಗ್ಯಾಪ್ ಅಂತ ಅನಿಸಿದ್ರೆ ಇನ್ನೂ ಒಂದು ಸ್ವಲ್ಪ ಚಿಕ್ಕದಾಗಿ ನೀವು ಮಾಡ್ಕೊಬೋದು. ಅಂದರೆ ಪಕ್ಕಕ್ಕೆ ಇನ್ನೊಂದು ಸ್ವಲ್ಪ ಒಂದು ಎಷ್ಟು ತಗೊಬೇಕು ಅಂದರೆ ಟೂ ಚೈನ್ ಹಾಕಾದ್ಮೇಲೆ ಒಂದು ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಒಂದು ನಾವು ಒಂದು ಚೈನ್ ಹಾಕೋದಕ್ಕೆ ಗ್ಯಾಪ್ ತಗೊತೀವಲ್ಲ ಅಷ್ಟನ್ನು ತೆಗೆದುಕೊಳ್ಳಿ, ಸಾಕಾಗತ್ತೆ.
ಒಂದು ಕಂಬ ಹಾಕೋದು ಗ್ಯಾಪಲ್ಲಿ ಒಂದು ಕಂಬ ಇಲ್ಲಿ ಕಂಬ ಬರಬೇಕಿತ್ತು, ಅಷ್ಟು ಗ್ಯಾಪನ್ನು ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಒಂದು ಎರಡು ಮೂರು ಮೂರು ಸಿಂಗಲ್ ಕ್ರೋಶ ಹಾಕ್ಕೊಂಡು ಈ ಏನು ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪು ಈ ಗ್ಯಾಪ್ ಒಳಗೆ ಒಂದು ಪೀಕಾಟನ್ನು ಮಾಡ್ಕೊಳ್ಳೋಣ. ತುಂಬ ಈಸಿ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಒಂದು ಪೀಕಾಟ್ ಆಯಿತು ಇಲ್ಲಿ ನೋಡಿ ಈ ಥರ. ಮತ್ತೆ ಏನು ಮಾಡೋಣ, ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಮತ್ತೆ ನಾವೇನು ಮಾಡಬೇಕಾಗುತ್ತೆ, ಅಷ್ಟೇ ಗ್ಯಾಪ್ಗೆ ಏನು ಈ ಗ್ಯಾಪ್ ತಗೊಂಡಿದ್ವಿ ಅಷ್ಟೇ ಗ್ಯಾಪಲ್ಲಿ ಮತ್ತೆ ಇನ್ನೊಂದು ಕಂಬವನ್ನು ಮಾಡ್ಕೊಳ್ಳೋಣ. ಮತ್ತೆ ನಾನಿಲ್ಲಿ ಒನ್ ಟೂ ತ್ರೀ, ಇದು ಬಾರ್ಡರ್ ಡಿಸೈನ್ ಅಂತ ಕರಿತೀವಿ. ಮತ್ತೆ ಈ ಏನು ಗ್ಯಾಪ್ ಇದೆ ಇದರೊಳಗೆ ಒಂದು ಪಿಕಾಟನ್ನು ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪಕ್ಕೆ ಮಾಡ್ಕೊತಾ ಹೋಗ್ಬೇಕು. ಮತ್ತೆ ನೋಡಿ ಇಲ್ಲಿ ನಾನು ನೋಡಿ ಸ್ವಲ್ಪ ತುಂಬ ದೂರಕ್ಕೆಲ್ಲ ಮಾಡ್ಕೊಂಬಿಡಿ, ಸ್ವಲ್ಪನೇ ಒಂದು ನಮಗೆ ಅದೊಂದೇ ಸಮ ಬರೋ ಥರ ನೋಡ್ಕೊಳ್ಳಿ. ಸುಮಾರು ಒಂದು ಟೂ ಅವರ್ಸಲ್ಲಿ ನೀವು ಇದನ್ನು ಕುಚ್ಚಾಕಿ ಮುಗಿಸ್ಬೋದು ಫ್ರೆಂಡ್ಸ್. ನೋಡಿ ಬಾರ್ಡರ್ ಸೀರೆ ಫುಲ್ಲು ನೀವು ಈ ಥರನೇ ಹಾಕ್ಕೊಬೇಕಾಗತ್ತೆ. ನೋಡಿ ಈ ಥರ ಕಂಬವನ್ನು ಹಾಕ್ಕೊಂಡು ಕಂಬಕ್ಕೆ ಪೀಕಾಟ್ ಮಾಡ್ಕೊಳ್ಳಿ. ನಾವು ಇದಕ್ಕೆ ತುಂಬ ಎಲ್ಲ ಚಾರ್ಜ್ ಮಾಡೋಕ್ಕಾಗಲ್ಲ, ಒಂದು ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ಬೋದು ಅಷ್ಟೇ. ಅದು ನಿಮ್ಮ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಸ್ಟೈಲಿಶ್ ಆಗಿರುತ್ತೆ ನೋಡೋದಕ್ಕೆ. ನೋಡಿ ಈ ಥರ ಫುಲ್ಲು ಪಿಕಾಟ್ ಡಿಸೈನನ್ನು ಫುಲ್ಲು ಸ್ಯಾರಿ ಫುಲ್ಲು ಮಾಡ್ಕೊಂಬಿಡಿ ಈ ಥರ. ನಾನು ಸ್ಯಾರಿ ಇನ್ನೂ ಒಂದು ಸ್ವಲ್ಪ ಮಾಡಿಬಿಟ್ಟು ನಾನು ನಿಮ್ಗೆ ಇನ್ನೊಂದು ಸಲ ತೋರಿಸ್ತೀನಿ. ನೋಡಿ ಫುಲ್ ಈ ಥರ ಹಾಕ್ಕೊಂಬಂದ್ಬಿಡಿ. ನಾನು ಒಂದು ಮುಕ್ಕಾಲು ಸೀರೆ ಆಲ್ರೆಡಿ ಹಾಕ್ಬಿಟ್ಟೆ. ನೋಡಿ ತುಂಬಾ ಚೆನ್ನಾಗಿ ಬಂದೈತೆ. ಇದು ತುಂಬ ಲೆಂತ್ ಇರೋದ್ರಿಂದ ಸೀರೆ ಸ್ವಲ್ಪ ಜಾಸ್ತಿನೇ ಐತೆ, ಇನ್ನೊಂದು ಸ್ವಲ್ಪ ಐತೆ ನೋಡ್ತಾ ಇರ್ಬೋದು. ಇನ್ನಿಷ್ಟು ಹಾಕಿದ್ರೆ ಮುಗೀತು. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಇರುತ್ತೆ, ಸೇಮ್ ಇನ್ನೊಂದು ಸ್ಟೆಪ್ಪನ್ನು ಹಾಕ್ಬೇಕಾಗುತ್ತೆ. ನೋಡಿ ತುಂಬ ಒಂಥರ ಏನೋ ಡಿಫ್ರೆಂಟಾಗಿರುತ್ತೆ. ನೋಡಿ ಎಷ್ಟೆಷ್ಟಕ್ಕೆ ನಾನು ಹಾಕ್ಕೊಂಡಿದ್ದೀನಿ ಅಂತ ನೋಡಿ. ತುಂಬ ಲೂಸಾಗೂ ಮಾಡಬೇಡಿ, ತುಂಬ ಟೈಟಾಗೂ ಮಾಡಬೇಡಿ, ನೀಟಾಗಿ ಹಾಕ್ಕೊಂಬಂದ್ಬಿಡಿ. ನೋಡಿ ಈ ರೀತಿ ಮಿನಿಮಮ್ ಒಂದೊಂದು ಗ್ಯಾಪ್ ಅಂದರೆ ಒಂದು ಮನೆ ಒಂದು ಕಂಬದಷ್ಟು ಗ್ಯಾಪನ್ನು ಕೊಡ್ತಾ ಹೋಗಿ, ಅವಾಗ ಕರೆಕ್ಟಾಗಿ ಆಗುತ್ತೆ. ಒಂದೇ ಇದಿರಬೇಕು, ಸುಕ್ಲಾಗೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಒಂದೇ ಸ್ಟ್ರೈಟ್ ಬರೋ ಥರ ನೋಡ್ಕೊಳ್ಳಿ. ತುಂಬಾ ಈಸಿ. ಒಂದು ಕಂಬ ಬರೋಷ್ಟು ಗ್ಯಾಪ್ಗೆ ನಾವು ತಗೊಬೇಕಾಗತ್ತೆ.
ಒಂದು ಕಂಬ ಹಾಕಿ ಮೂರು ಪಿಕಾಟ್ ಹಾಕಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಇನ್ನೊಂದು ಕಂಬವನ್ನು ಹಾಕಬೇಕಾಗತ್ತೆ. ಅಷ್ಟೇನೇನೆ, ತುಂಬಾ ಸಿಂಪಲ್ಲು ನೋಡಿ. ಇಷ್ಟಾದಮೇಲೆ ಮತ್ತೆ ನಾನು ಇಲ್ಲಿಂದಲೇ ಕಂಬವನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ನೋಡಿ, ಇಷ್ಟು ಗ್ಯಾಪ್ ಕೊಟ್ಟು ಹಾಕ್ಕೊತೀನಿ. ಒಂದು ಎಳೆ ಕೂಡ ಬಿಡಬೇಡಿ, ಬಿಟ್ಟರೆ ಏನಾಗುತ್ತೆ ಅದು ಶೇಪೇ ಚೇಂಜ್ ಆಗಿಬಿಡುತ್ತೆ. ಈ ಥರ ನೋಡಿ, ಒಂದ್ಸಲ ಹಿಂಗನ್ನಿ. ಅಕಸ್ಮಾತು ನಮ್ದೇನಾದರೂ ಚೆನ್ನಾಗಿ ಆಗಿಲ್ಲ ಅಂದರೆ ಬಿಚ್ಬಿಟ್ಟು ಮಾಡಿ, ಯಾಕಂದರೆ ಅದು ಮೇಲ್ಗಡೆ ಏನಿರುತ್ತೆ ಅದು ಕರೆಕ್ಟಾಗಿ ಬಂದರೆ ಚೆನ್ನಾಗಾಗೋದು, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಇಲ್ಲಿಗೆ ಹಾಕಬೇಕು, ಏನು ಗ್ಯಾಪ್ ಇರುತ್ತೋ ಇಲ್ಲಿಗೆ ಹಾಕಬೇಕು, ಆವಾಗಲೇ ಚೆನ್ನಾಗಿ ಕಾಣಿಸೋದು. ಇಲ್ಲ ಅಂದ್ರೆ ಒಂಥರ ಅದು ಶೇಪ್ ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಹಾಕ್ಕೊಂಬನ್ನಿ ಫುಲ್ಲು. ಫುಲ್ ಆದಮೇಲೆ ನಾನು ನೆಕ್ಸ್ಟ್ ಸ್ಟೆಪ್ ಹಾಕೋದನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ನೆಕ್ಸ್ಟ್ ಸ್ಟೆಪ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕೂಡ ಆರೆಳೆ ದಾರವನ್ನು ಸುತ್ಕೊಂಡಿದ್ದೀನಿ. ನೀವು ಕೂಡ ಆರೆಳೆ ದಾರವನ್ನೇ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಏನು ಸ್ಟಾರ್ಟಿಂಗ್ ನೋಡಿ ಫುಲ್ಲು ಈ ರೀತಿ ಬಂದಿರುತ್ತೆ. ಈಗ ಸ್ಟಾರ್ಟಿಂಗ್ ನಾವೇನು ಮಾಡಬೇಕಾಗುತ್ತೆ, ಮತ್ತು ಸಣ್ಣ ಬೀಡ್ಸ್ ಕೂಡ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನಾವೇನು ಮಾಡಬೇಕಾಗುತ್ತೆ ನೋಡಿ, ಈ ಈ ಪ್ಲೇಸ್ನಲ್ಲಿ ಲಾಕನ್ನು ಮಾಡ್ಕೊಳ್ಳಿ ಫಸ್ಟು. ಎರಡು ಸಲ ಲಾಕನ್ನು ಮಾಡ್ಕೊಬೇಕಾಗತ್ತೆ. ನಿಮ್ಗೆ ಅಕಸ್ಮಾತ್ ಭಯ ಇತ್ತು ಅಂದರೆ ನೀವು ಇಲ್ಲಿಂದನೇ ಲಾಕ್ ಮಾಡ್ಕೊಳ್ಳಿ, ಯಾಕಂದರೆ ಬಿಚ್ಕೊಂಬಿಟ್ರೆ ಅಂತ ಭಯ ಇರುತ್ತಲ್ವ, ಹಂಗಾಗಿ ಎರಡು ಸಲ ಲಾಕ್ ಮಾಡಿಕೊಂಡು ನಾನು ಇಲ್ಲಿ ಒನ್ ಟು ಟೂ ಚೈನ್ ಹಾಕ್ಕೊಂಡು ಮತ್ತೆ ಇಲ್ಲಿಗೆ ಹೋಗ್ತಾ ಇದ್ದೀನಿ. ಈ ಏನು ಪ್ಲೇಸ್ ಇತ್ತು ಇಲ್ಲಿಗೆ ಹೋಗ್ಬಿಟ್ಟು ಇಷ್ಟು ಹೋದ್ಮೇಲೆ ನೀವು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಮತ್ತೆ ನಾನಿಲ್ಲಿ ಎರಡು ಚೈನನ್ನು ನಾರ್ಮಲ್ಲಾಗಿ ಏನು ಫಸ್ಟ್ ತೊಗೊಂಡ್ವೋ ಅದೇ ಥರ ನಾವು ಸಿಂಗಲ್ ಚೈನನ್ನು ಎರಡು ಸಲ ತೊಗೊಬೇಕು. ತೊಗೊಂಡ್ಮೇಲೆ ನಾರ್ಮಲಾಗಿ ಎರಡು ಸಲ ತೊಗೊಂಡ್ಮೇಲೆ ಮತ್ತೆ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಇವೆರಡರ ಮಧ್ಯೆ ಏನು ಗ್ಯಾಪ್ ಇದೆ ಈ ಗ್ಯಾಪ್ ಒಳಗೆ, ಅಂದರೆ ಇದು ಫುಲ್ಲು ಗ್ಯಾಪು, ಈ ಗ್ಯಾಪ್ ಒಳಗೆ ತಗೊಂಡು ಹೋಗ್ಬಿಟ್ಟು ಈ ಥರ ಮತ್ತೆ ನಾವು ಕಂಬವನ್ನು ಹಾಕ್ಕೊಬೇಕಾಗತ್ತೆ. ನೋಡಿ ಈ ರೀತಿ ಕಂಬವನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತೆ ನಾನಿಲ್ಲಿ ಎರಡು ಅಂದರೆ ಮೂರು ಸಲ ಹಾಕ್ಕೊತಾ ಇಲ್ಲ, ಎರಡು ಸಲ ಹಾಕ್ಕೊಂಡು ಪಿಕಾಟ್ ಡಿಸೈನ್ ಅಂತ ಏನಂತೀವಿ ಅದನ್ನು ಎರಡು ಸಲ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲ ಆಯಿತು. ಮತ್ತೆ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಮತ್ತೆ ನಾವು ಒಂದು ಇದನ್ನು ಹಾಕ್ಕೊಬೇಕು. ಏನು ಹಾಕ್ಕೊಬೇಕು, ಕಂಬವನ್ನು ಹಾಕ್ಕೊಂಡು ಎರಡು ಸಲ ಹಾಕ್ಕೊಂಡು ಮತ್ತೆ ನಾವೇನು ಮಾಡೋಣ, ಇಲ್ಲಿ ಒಂದು ಅದೇ ಏನು ಗ್ಯಾಪ್ ಇರುತ್ತೆ ಅದರಲ್ಲಿ ಹಾಕ್ಕೊಳ್ಳಿ. ಈಗ ಇಷ್ಟಾದಮೇಲೆ ನಾನಿಲ್ಲಿ ಒಂದು ಬೀಡನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ತುಂಬ ದಪ್ಪಗಿರೋ ಬೀಡೆಲ್ಲ ಹಾಕ್ಬೇಡಿ, ಮೀಡಿಯಮ್ ಸೈಜು ಬೀಡನ್ನು ಹಾಕೋಣ. ಬೀಡ್ ಹಾಕಾದ್ಮೇಲೆ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ನೆಕ್ಸ್ಟು ಬೀಡ್ ಹಾಕ್ಬಿಟ್ಟು ಕ್ರೋಶ ನೀಡಲ್ಸ್ನ ಮೇಲೆ ದಾರವನ್ನು ತೆಗೆದುಕೊಂಡು ನೆಕ್ಸ್ಟ್ ಏನು ಇರುತ್ತೆ ಅಲ್ಲಿಗೆ ಬನ್ನಿ. ಬಂದು ಮತ್ತೆ ಡಬಲ್ ಕ್ರೋಶವನ್ನು ಮಾಡಿಕೊಂಡೆ, ಒಂದು ಕಂಬವನ್ನು ಮಾಡಿಕೊಂಡು ಮತ್ತೆ ಎರಡು ಸಿಂಗಲ್ ಲಾಕನ್ನು ಮಾಡಿಕೊಂಡು ಸಿಂಗಲ್ ಕ್ರೋಶ ಮಾಡಿಕೊಂಡು ಮತ್ತೆ ಪಿಕಾಟ್ ಒಂದು ಪಿಕಾಟನ್ನು ಮಾಡ್ಕೊಳ್ಳೋಣ. ಮತ್ತು ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಇದೇ ಥರ ಸೇಮ್ ಫುಲ್ಲು ನಾವು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಡೀಸೆಂಟಾಗಿರುತ್ತೆ, ನೋಡೋದಕ್ಕೂ ಕೂಡ ಲುಕ್ಕಾಗಿ ಬರುತ್ತೆ. ಇದೇ ಥರ ನಾನು ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಈ ರೀತಿ ನೀಟಾಗಿ ಬರುತ್ತೆ. ನೋಡಿ ಇಲ್ಲಿ ಹಾಕ್ಕೊಂಬಂದಿದ್ದೀನಿ. ಇದೇ ಥರ ಫುಲ್ಲು ಸ್ಯಾರಿ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಲಾಸ್ಟ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಬಿಸಿಲಿರೋದ್ರಿಂದ ಅಷ್ಟು ಅನ್ನಿಸ್ತಾ ಐತಿ. ಎಷ್ಟು ಚೆನ್ನಾಗಿ ಬರುತ್ತೆ ಇದು ಅಂದರೆ ಬಾರ್ಡರ್ ಡಿಸೈನ್ ಅಂದ್ಬಿಟ್ಟು ನಾನು ಇಲ್ಲಿಂದಲೇ ತೊಗೊಂಡೋಗಿದ್ದೀನಿ. ಯಾಕಂದರೆ ಇಲ್ಲಿ ಲಾಕ್ ಮಾಡಿದ್ರೆ ಬಿಚ್ಕೊಳೋ ಚಾನ್ಸಸ್ ಇರುತ್ತೆ ಅಂತ. ನೋಡಿ ಈ ಥರ ಗ್ಲೂಗನನ್ನು ಉಪಯೋಗಿಸಿ, ಸಾರಿ ಗ್ಲೂಗನ್ ಅಲ್ಲ, ಗ್ಲೂ ಫ್ಯಾಬ್ರಿಕ್ ಗ್ಲೂ ಅಂತ ಬರುತ್ತೆ. ಈ ಥರ ಲಾಸ್ಟಲ್ಲಿ ಮತ್ತು ಫಸ್ಟಲ್ಲಿ ಸ್ವಲ್ಪ ನೀವು ಯಾವುದೇ ಇದನ್ನು ಮಾಡಿದ್ರು ಕೂಡ ಹಿಂಗೆ ಹಾಕ್ಬಿಟ್ಟು ನೀವು ಈ ಥರ ಮಾಡಿಬಿಟ್ರೆ ನೀವು ಯಾವುದೇ ಕಾರಣಕ್ಕೂ ಅದು ಬಿಟ್ಕೊಳಲ್ಲ. ಒಳಗಡೆ ಮಾಡಿಬಿಡಿ. ನೀವು ಅಕಸ್ಮಾತ್ ಮಧ್ಯದಲ್ಲಿ ಎಲ್ಲಾದರೂ ಇದು ಬಂದು ಸೀದಾ ಉಲ್ಟಾ ನಾನು ಬರೋ ಥರ ನೋಡ್ಕೊತೀನಿ. ಎಲ್ಲಿ ಬಂದರೂ ಕೂಡ ನಾನು ಏನು ದಾರ ಅಂತ ಇರುತ್ತೆ ಎಕ್ಸ್ಟ್ರಾ ಅಕಸ್ಮಾತ್ ಏನಾದರೂ ಹಾಕ್ಕೊತೀವಿ ಅಂದರೆ ನಾನು ಉಲ್ಟಾ ಬರೋ ಥರ ನೋಡ್ಕೊಂಡಿರ್ತೀನಿ. ಅದು ಏನು ಎಕ್ಸ್ಟ್ರಾ ನಾವು ಮಾಡ್ಕೊತೀವಿ ಅದು ಅದನ್ನು ನೀವು ಬಂದು ಈ ಥರ ನಾವು ಪೇಸ್ಟಿಂಗನ್ನು ಮಾಡ್ಕೊಬೇಕು, ಗೊತ್ತಾಗದೇ ಇರೋ ಥರ ಮಾಡ್ಕೊಂಬಿಡಿ. ನೋಡಿ, ಎಲ್ಲೂ ಕೂಡ ಒಂದು ಚೂರು ಇದು ಅಂತ ಬಂದಿಲ್ಲ. ಹೆಂಗಿರತ್ತೆ ಅಂದರೆ ಇದು ಬಾರ್ಡರ್ ಅಟ್ಯಾಚ್ ಮಾಡಿರ್ತಾರ ಅನ್ನೋ ಅನ್ನೋ ಥರ ಇರುತ್ತೆ. ಗಮ್ಮಾಕಿ ಬಿಟ್ಕೊಳಲ್ಲ ಇದು. ಇದು ಬ್ಯಾಕಿಂದ ಏನು ಕಾಣಿಸಲ್ಲ. ನಾನು ಸಾಕಾಗುತ್ತೆ ಅಂದ್ಕೊಂಡು ಒಂದು ಸ್ವಲ್ಪನೇ ಇದು ಮಾಡ್ಕೊಂಡಿದ್ದೆ, ಆದರೆ ನೋಡಿದ್ರೆ ಇನ್ನೂ ಸ್ವಲ್ಪ ಬೇಕಾಯಿತು. ಹಂಗಾಗಿ ಲಾಸ್ಟ್ ಎಂಡಿಂಗ್ನಲ್ಲಿ ಸೇಮ್ ಮಾಡ್ಕೊಂಡು ಬರೋದಷ್ಟೇ ಫ್ರೆಂಡ್ಸ್, ಏನಿರುತ್ತೋ ಅದು. ಈ ಥರ ಬ್ಯಾಕಲ್ಲಿ ನೀಟಾಗಿ ಗಮ್ ಮಾಡಿಬಿಡಿ. ನೀವು ಏನೇ ಮಾಡಿದ್ರೂ ಲಾಸ್ಟಲ್ಲಿ ಮತ್ತು ಫಸ್ಟಲ್ಲಿ ಗಮ್ ಹಾಕ್ಬಿಡಿ ನೀವು, ಆವಾಗ ಏನಾಗುತ್ತೆ ಅದು ಬಿಟ್ಕೊಳಲ್ಲ. ನೋಡಿ, ಸೀದೆಯಿಂದ ಏನು ಕಾಣಿಸ್ತಾ ಇರಲ್ಲ, ಅದು ಉಲ್ಟಾ ಹೋಗುತ್ತೆ. ನೋಡಿ, ಈ ರೀತಿ ಫುಲ್ಲು ಸೀರೆ ಆದಮೇಲೆ ನೋಡಿ, ಒಮ್ಮೆ ಟ್ರೈ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಡೀಸೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾನಿಲ್ಲಿ ಎರಡೆರಡು ಬೀಡನ್ನು, ಎರಡೆರಡು ಮನೆಗೆ ಒಂದೊಂದು ಬೀಡನ್ನು ಹಾಕಿದ್ದೀನಿ. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಣ್ಣ ಬೀಡನ್ನು ಇದನ್ನು ಹಾಕಿದ್ರೆ ಒಂದೊಂದು ಮನೆಗೂ ಕೂಡ ನೀವು ಹಾಕ್ಕೊಬೋದು. ಒಂದು ಲೇಸ್ ಹಾಕಿರ್ತೀವಲ್ಲ ಆ ಥರ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಒಂಥರ ನೋಡೋಕೆ ಲುಕ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. Thank you friends.